ನಮಸ್ತೆ ಎಲ್ಲ ಸ್ಪರ್ಧಾರ್ಥಿಗಳಿಗೆ, ನನ್ನ ಆತ್ಮೀಯ ಸ್ನೇಹಿತರಿಗೆ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ ಚಾನಲ್ಗೆ. I hope ನೀವೆಲ್ಲ ಆರಾಮಿದ್ದೀರ ಅನ್ಕೋತೀನಿ. ನಾನು ಕೂಡ ಆರಾಮಿದ್ದೀನಿ. ಆರಾಮಿರೋಣ ಎಲ್ಲರೂ. ಎಲ್ಲರಿಗೂ ಒಳ್ಳೇದು ಮಾಡ್ತಾ ನಮಗೂ ಒಳ್ಳೇದಾಗ್ತಾ ನಾವು ಆರಾಮಿರೋಣ. ಬನ್ನಿ, ಇವತ್ತಿನ ಕ್ಲಾಸ್ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸ್ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಎಕ್ಸಾಮ್ ಪರ್ಪಸ್ಸು, ನಾಲೆಜ್ ಪರ್ಪಸ್ಸು, ಪ್ರತಿಯೊಂದು ಪಾಯಿಂಟು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾರೆಲ್ಲ ಹೊಸಬರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ವಿಡಿಯೋನ ಲೈಕ್ ಮಾಡಿ, ಕೆಳಗೆ ಕಾಣ್ತಾ ಇರೋ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಬೇಗ ಬೇಗ ತಡ ಮಾಡದೆ ಶೇರ್ ಮಾಡಿ ವಿಡಿಯೋನ. ಪ್ರತಿಯೊಂದು ಪಾಯಿಂಟು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲೂ ದಯಮಾಡಿ ಸ್ಕಿಪ್ ಮಾಡಬೇಡಿ. ಮಾಡಿದ್ರೆ ನಿಮಗೆ ಒಂದು ಪಾಯಿಂಟ್ ಕೂಡ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ವಿಡಿಯೋನ ಪರಿಪೂರ್ಣವಾಗಿ ನೋಡಿ, ಅರ್ಥ ಆಗುತ್ತೆ. ತುಂಬ ಚೆನ್ನಾಗಿ ಎಲ್ಲ ಕ್ವಶನ್ಸ್ನ ನಾನು ಆನ್ಸರ್ಸ್ನ ನೋಟ್ಸ್ನ ತೊಗೊಂಡು ಬಂದಿದ್ದೀನಿ ಇಲ್ಲಿ. ಬನ್ನಿ, ತಡ ಮಾಡ್ದೆ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಬೇಗ ಬೇಗ ವಿಡಿಯೋಗೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ದಯಮಾಡಿ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಕ್ಲಾಸು, ಬನ್ನಿ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಭಾರತವು ಏಷ್ಯಾ ಖಂಡದಲ್ಲಿದ್ದು ಭೂಮಿಯ ಉತ್ತರಾರ್ಧ ಗೋಳದಲ್ಲಿದೆ. ಓಕೆ, ಭಾರತ ಏಷ್ಯಾ ಖಂಡದಲ್ಲಿದೆ, ಕಾಮನ್ ನಿಮ್ಗೆ ಗೊತ್ತಿದೆ ಎಲ್ಲರಿಗೂ. ಓಕೆ, ಉತ್ತರಾರ್ಧ ಗೋಳದಲ್ಲಿ ಬರುತ್ತೆ ನಮ್ಮ ಭಾರತ ದೇಶ, ಭೂಮಿಯಲ್ಲಿ ಗೊತ್ತಿರಲಿ, ಗೋಳಾಕಾರದಲ್ಲಿ. ಆಮೇಲೆ ಭಾರತದ ಉಪಖಂಡದ ದಕ್ಷಿಣದ ತುದಿಯನ್ನು ಇಂದಿರಾ ಪಾಯಿಂಟ್ ಅಂತ ಕರೀತಾರೆ. ಭಾರತದ ದಕ್ಷಿಣ ತುದಿಯನ್ನು ಇಂದಿರಾ ಪಾಯಿಂಟ್ ಅಂತ ಕರೀತಾರೆ. ಸೊ ಈ ಇಂದಿರಾ ಪಾಯಿಂಟ್ ಇರುವಂಥದ್ದು the great Nicobar ದ್ವೀಪದಲ್ಲಿ. ಓಕೆ, ಆಮೇಲೆ ಭಾರತದ ಕೇಂದ್ರದ ಭಾಗದಲ್ಲಿ ಹಾದು ಹೋಗುವಂತಹ ಅಕ್ಷಾಂಶ ಅಂತಂದರೆ ಇಪ್ಪತ್ತ್ಮೂರುವರೆ ಉತ್ತರ ಡಿಗ್ರಿ ಅಕ್ಷಾಂಶ, ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಭಾರತದ ಕೇಂದ್ರ ಭಾಗದಲ್ಲಿ ಹಾದು ಹೋಗುವಂತಹದ್ದು. ಓಕೆ, ಕರ್ನಾಟಕ ಸಂಕ್ರಾಂತಿ ಕರ್ಕಾಟಕ ಸಂಕ್ರಾಂತಿ ವೃತ್ತವು ಭಾರತದ ಎಂಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತೆ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಎಂಟು ರಾಜ್ಯಗಳ ಮೂಲಕ ಹಾದು ಹೋಗ್ತದೆ. ಅವು ಎಂಟು ರಾಜ್ಯ ಯಾವುದು ಅಂತಂದರೆ ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರಾ ಮತ್ತು ಮಿಜೋರಾಂ. ಓಕೆ, ಸೊ ಇದು ತುಂಬ ಇಂಪಾರ್ಟೆಂಟ್. ಎಂಟು ರಾಜ್ಯಗಳು ಕೇಳ್ತಾರೆ, ಹೊಂದಿಸಿ ಬರೆಯಿರಿ ಕೇಳ್ಬೋದು ಅಥವಾ ಹೇಳಿಕೆಗಳಲ್ಲಿ ಕೊಡ್ಬೋದು. ಖಂಡಿತ ಹೇಳಿಕೆಗಳಲ್ಲಿ ಬರೋ ಚಾನ್ಸಸ್ ತುಂಬ ಇದೆ. Very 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 important. Okay, ವಿಡಿಯೋನ ಪಾಸ್ ಮಾಡಿ ಮಾಡಿ ನೋಡಿ, ಚೆನ್ನಾಗಿ ನೆನಪುಳಿಯುತ್ತೆ. ಭಾರತದ ಆದರ್ಶ ಕಾಲವನ್ನು ಎಂಟೂವರೆ ಡಿಗ್ರಿ ಪೂರ್ವ ರೇಖಾಂಶವನ್ನು ಆಧರಿಸಿ ತಿಳಿಯಲಾಗ್ತದೆ. ಓಕೆ, ಭಾರತ್ ಮತ್ತು ಪಾಕಿಸ್ತಾನದ ಗಡಿ ರೇಖೆಯನ್ನು ಯಾರ್ಡ್ ಕ್ಲಿಪ್ ಗಡಿ ರೇಖೆ ಅಂತ ಕರೀತಾರೆ. ಗಡಿ ರೇಖೆ ಭಾರತ ಒಟ್ಟು ಏಳು ದೇಶಗಳೊಂದಿಗೆ ತನ್ನ ಭೂಗಡಿಯನ್ನು ಹಂಚಿಕೊಂಡಿದೆ. ಸೊ ಅದರಲ್ಲಿ ವೆರಿ ಇಂಪಾರ್ಟೆಂಟ್, ಎಲ್ಲನೂ ಇಂಪಾರ್ಟೆಂಟ್. ಇಲ್ಲಿ ನಾನೊಂದು ಮೂರು ನಾಲ್ಕು ಕೊಟ್ಟಿದ್ದೀನಿ ಗಡಿ ರೇಖೆಗಳ ಹೆಸರನ್ನು.
ಭಾರತ್ ಮತ್ತು ಪಾಕಿಸ್ತಾನದ ಗಡಿ ರೇಖೆಯನ್ನು ರ್ಯಾಡ್ ಕ್ಲಿಫ್ ಅಂತ ಕರೀತಾರೆ. ಭಾರತ್ ಮತ್ತು ಅಫ್ಘಾನಿಸ್ತಾನದ ಗಡಿ ರೇಖೆಯನ್ನು ಡ್ಯೂರ್ಯಾಂಡ್ ಅಂತಾರೆ. ಭಾರತ್ ಚೈನಾ ಗಡಿ ರೇಖೆಯನ್ನು ಮ್ಯಾಕ್ ಮೋಹನ್ ಅಂತ ಕರೀತಾರೆ, ಗೊತ್ತಿರಲಿ. ಇನ್ನು ಛತ್ತೀಸ್ಗಢ ರಾಜಧಾನಿ ರಾಯ್ಪುರ್, ಜಾರ್ಖಂಡ್ ರಾಜಧಾನಿ ರಾಂಚಿ, ಉತ್ತರಾಂಚಲದ ರಾಜಧಾನಿ ಡೆಹ್ರಾಡೂನ್, ತೆಲಂಗಾಣದ ಯಾವುದು ಅಂತ ನೀವು ನನಗೆ ಕಮೆಂಟ್ ಮಾಡಿ. ಓಕೆ, ರಾಜ್ಯಗಳು ರಾಜಧಾನಿಗಳು very very important. Okay, so ತೆಲಂಗಾಣದ ರಾಜಧಾನಿ ಯಾವುದು ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಿ. ಭಾರತ್ ಮತ್ತು ಶ್ರೀಲಂಕಾವನ್ನು ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರಿ ಅದು ಎರಡು ಬೇರ್ಪಡಿಸುತ್ತೆ. ಭಾರತ ಮತ್ತು ಶ್ರೀಲಂಕಾ ಅದೊಂದು ದ್ವೀಪ ರಾಷ್ಟ್ರ. ಓಕೆ, ಸೊ ಭಾರತ್ ಮತ್ತು ಶ್ರೀಲಂಕಾವನ್ನು ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರಿ ಪ್ರತ್ಯೇಕ ಮಾಡುತ್ತೆ. ಹಾಗೆ ಭಾರತದ ಎರಡು ಪ್ರಮುಖ ದ್ವೀಪ ಸಮೂಹಗಳು ಅಂತಂದರೆ ಅಂಡಮಾನ್ ಮತ್ತು ನಿಕೋಬಾರ್ ಲಕ್ಷ ದ್ವೀಪ ಮತ್ತು ಮಿನಿಕಾಯ ದ್ವೀಪ ಸಮೂಹಗಳು. ಇದು ಮಿನಿಕಾಯ ದ್ವೀಪ ಸಮೂಹಗಳು ಅಂತ ಕೂಡ ಕರೀತಾರೆ. Okay, very important. ಆಮೇಲೆ ಇತ್ತೀಚೆಗೆ ನಿರ್ಮಾಣಗೊಂಡಂತಹ ನಾಲ್ಕು ಹೊಸ ರಾಜ್ಯಗಳು ಅಂತಂದರೆ ಇತ್ತೀಚೆಗೆ ನಿರ್ಮಾಣಗೊಂಡಂತಹ ನಾಲ್ಕು ಹೊಸ ರಾಜ್ಯಗಳು ಮಧ್ಯಪ್ರದೇಶವನ್ನು ವಿಭಜಿಸಿ ಛತ್ತೀಸ್ಗಢ ಆಗುತ್ತೆ, ಉತ್ತರ ಪ್ರದೇಶವನ್ನು ವಿಭಜಿಸಿ ಉತ್ತರಾಂಚಲ, ಬಿಹಾರವನ್ನು ವಿಭಜನೆ ಮಾಡಿ ಜಾರ್ಖಂಡ್ ಆಗುತ್ತೆ, ಆಂಧ್ರ ಪ್ರದೇಶವನ್ನು ವಿಭಜನೆ ಮಾಡಿ ತೆಲಂಗಾಣ ಆಗಿದೆ ತೆಲಂಗಾಣ ಆಗಿದೆ. ಆಮೇಲೆ ಈ ರಾಜ್ಯಗಳನ್ನು ರಚನೆ ಮಾಡಲಾಗಿದೆ. ಓಕೆ, ಯಾವ್ಯಾವ ರಾಜ್ಯಗಳನ್ನು ವಿಂಗಡಣೆ ಮಾಡಿ ಹೊಸ ರಾಜ್ಯ ಆಗಿದೆ ಅಂತ ಗೊತ್ತಾಯ್ತಲ್ವ? ಸೊ ಭಾರತದಲ್ಲಿ ಟೋಟಲಿ ಇರುವಂಥದ್ದು ಇಪ್ಪತ್ತೊಂಬತ್ತು ರಾಜ್ಯಗಳು, ಏಳು ಕೇಂದ್ರಾಡಳಿತ ಪ್ರದೇಶಗಳಿದೆ. ಭಾರತದ ಅತಿ ದೊಡ್ಡ ರಾಜ್ಯ ಅಂತಂದರೆ ವಿಸ್ತೀರ್ಣದಲ್ಲಿ ಅದು ರಾಜಸ್ಥಾನ. ವಿಸ್ತೀರ್ಣದಲ್ಲಿ ಭಾರತದಲ್ಲಿ ಅತಿ ದೊಡ್ಡ ರಾಜ್ಯ ಅಂತಂದರೆ ಅದು ರಾಜಸ್ಥಾನ. ಹಾಗೆ ಅತಿ ಚಿಕ್ಕ ರಾಜ್ಯ ಅಂತಂದರೆ ಅದು ಗೋವಾ. ಭಾರತದ ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಅಂತಂದರೆ ಅಂಡಮಾನ್ ಮತ್ತು ನಿಕೋಬಾರ್. ಮತ್ತು ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಅಂತಂದರೆ ಅದು ಲಕ್ಷದ್ವೀಪ. ವಿಸ್ತೀರ್ಣದಲ್ಲಿ ಗೊತ್ತಿರಲಿ, ಭಾರತದಲ್ಲಿ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಲಕ್ಷದ್ವೀಪ, ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಓಕೆ, ತುಂಬ ಇಂಪಾರ್ಟೆಂಟ್ ಮಾಹಿತಿಗಳಿದೆಲ್ಲನೂ ನಿಮಗೆ. ಓಕೆನಾ? ಸೊ ಹಾಗಾಗಿ ದಯವಿಟ್ಟು ವಿಡಿಯೋ ಬೇಗ ಬೇಗ ಲೈಕ್ ಮಾಡಿ, ಓಕೆನಾ? ಮತ್ತು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಪದೇ ಪದೇ ನೋಡಿ. ಆವಾಗ ನಿಮಗೆ ನಿಜವಾಗ್ಲೂ ನೀವು ಬರೆದಿಟ್ಕೊಂಡು ಪುಸ್ತಕದಲ್ಲಿ ಓದ್ತೀನಿ ಅನ್ನೋದಕ್ಕಿಂತ ವಿಡಿಯೋನ ಒಂದ್ಬಿಟ್ಟು ಹತ್ತು ಸತಿ ಕೇಳಿ, ಆಫ್ಟರ್ that ಒಂದು ಸಲ ಕೇಳದೆ ನೋಡದೆ ಬರ್ದು ತೆಗೀರಿ. Definitely you can't forget that any one point. Okay, ನೀವು ಯಾವ ಪಾಯಿಂಟನ್ನು ಮರೆಯೋಕ್ಕಾಗಲ್ಲ. ಹತ್ತು ಸತಿ ಕೇಳಿ ಪದೇ ಪದೇ ಒಂದು ಸಲ ಬರೆದು ತೆಗೀರಿ, ಡೆಫಿನೆಟ್ಲಿ ಪರ್ಫೆಕ್ಟ್ ಆಗಿಬಿಡ್ತೀರ. ಓಕೆ, ಭಾರತ ಮತ್ತು ಶ್ರೀಲಂಕಾದ ನಡುವೆ ನಿರ್ಮಾಣಗೊಳ್ಳುತ್ತಿರುವಂತಹ ಹಡಗು ಕಾಲುವೆಯ ಸೇತುವೆಯನ್ನು ಸಮುದ್ರ ಸೇತು ಸೇತು ಸಮುದ್ರ ಅಂತ ಕರೀತಾರೆ. ಓಕೆ, ಭಾರತ್ ಮತ್ತು ಶ್ರೀಲಂಕಾದ ನಡುವೆ ನಿರ್ಮಾಣಗೊಳ್ಳುತ್ತಿರುವ ಹಡಗು ಕಾಲುವೆಯನ್ನು ಸೇತು ಸಮುದ್ರ ಅಂತ ಕರೀತಾರೆ. ಈ ಪ್ರಶ್ನೆಗಳೆಲ್ಲ ಕೆ ಎ ಎಸ್ ಎಕ್ಸಾಮದ್ದು. ಓಕೆ, ಓಲ್ಡ್ ಕ್ವಶನ್ ಪೇಪರ್ದಾಗಿಂದ ನಾನು ತಗೊಂಡು ಬಂದಿರುವಂಥದ್ದು ನಿಮಗೆ ಎಲ್ಲ ಸಹಾಯಕ್ಕೆ. ಓಕೆ, ತುಂಬ ಇಂಪಾರ್ಟೆಂಟ್ ಕೂಡ. ಸಾಕಷ್ಟು F D A S D A ಎಕ್ಸಾಮ್ಸ್ಗೆಲ್ಲ ನಿಮಗೆ ಹೆಲ್ಪ್ ಆಗುತ್ತೆ. ಪಿ ಎಸ್ ಐ ಎಕ್ಸಾಮ್ಸ್ಗಿರ್ಬೋದು, ಕಾನ್ಸ್ಟೇಬಲ್ ಪಿ ಸಿಯಿಂದ ಹಿಡ್ಕೊಂಡು ಎಲ್ಲ ಎಕ್ಸಾಮ್ಸ್ಗೂ ನಿಮಗೆ ಸಹಾಯ ಆಗುತ್ತೆ. ಗುಜರಾತ್ ರಾಜ್ಯವು ಅತಿ ಉದ್ದವಾದ ಕರಾವಳಿ ತೀರ ಪ್ರದೇಶವನ್ನು ಹೊಂದಿದೆ, ಗೊತ್ತಿರಲಿ. ಭಾರತದಲ್ಲಿ ಯಾವ ರಾಜ್ಯ ಅಥವಾ ಯಾವ ಪ್ರದೇಶ ಉದ್ದವಾದ ಕರಾವಳಿ ಪ್ರದೇಶವನ್ನು ಹೊಂದಿದೆ ಅಂತಂದರೆ ಅದು ಗುಜರಾತ್. ಭಾರತದ ಭೌಗೋಳಿಕ ಕೇಂದ್ರ ಅಂತ ಮಧ್ಯಪ್ರದೇಶದ ಜಬಲ್ಪುರನ ಕರೀತಾರೆ. ಮಧ್ಯಪ್ರದೇಶದ ಜಬಲ್ಪುರ ಭಾರತದ ಭೌಗೋಳಿಕ ಕೇಂದ್ರ, ಗೊತ್ತಿರಲಿ. Okay, important. ಹಾಗೆ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗುತ್ತೆ. ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ. ಭಾರತದ ಸ್ಕಾಟ್ಲೈಟ್ ಅಂತ ಕೊಡಗನ್ನು ಕರೀತಾರೆ, ಗೊತ್ತಿರಲಿ. ಸ್ಕಾಟ್ಲ್ಯಾಂಡ್ ಅಂತ, ಭಾರತದ ಸ್ಕಾಟ್ಲ್ಯಾಂಡ್ ಅಂತ ಕೊಡಗು ಜಿಲ್ಲೆಯನ್ನು ಕರೀತಾರೆ, ನಮ್ಮ ಕರ್ನಾಟಕದ ಹೆಮ್ಮೆ, ಗೊತ್ತಿರಲಿ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇರುವಂಥದ್ದು ಚಾಮರ ಚಾಮರಾಜನಗರ ಜಿಲ್ಲೆಯಲ್ಲಿ. ಚಾಮರಾಜನಗರ ಜಿಲ್ಲೆಯಲ್ಲಿ ಬಂಡೀಪುರ ಅಭಯಾರಣ್ಯ ಕಾಣುತ್ತೆ, ಇದು ಉದ್ಯಾನವನ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇದೆ. ಆ್ಯಂಡ್ ಸೀಸದ ಪೆನ್ಸಿಲ್ಗಳ ತಯಾರಿಕೆಯಲ್ಲಿ ಗ್ರಾಫೈಟನ್ನು ಬಳಸ್ತಾರೆ. ಇದು ಸೈನ್ಸ್ಗೆ ಸಂಬಂಧಪಟ್ಟಿರುವಂಥದ್ದು, ಜಿ ಕೆ ವೆರಿ ಇಂಪಾರ್ಟೆಂಟ್ ಇದು. ಓಕೆನಾ? ಇದು not only ಇದು H T H S T R ಎಕ್ಸಾಮ್ಗೂ ಕೂಡ ವೆರಿ ಇಂಪಾರ್ಟೆಂಟ್, ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಯಾರೆಲ್ಲ ಎಚ್ ಎಸ್ ಟಿ ಆರ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದೀರೋ ಅವರಿಗೆ ನಿಜವಾಗ್ಲೂ ತುಂಬ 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 ಹೆಲ್ಪ್ ಆಗುವಂಥದ್ದಿದು. ಸೀಸದ ಪೆನ್ಸಿಲ್ಗಳ ತಯಾರಿಕೆಯಲ್ಲಿ ಗ್ರಾಫೈಟನ್ನು ಬಳಸ್ತಾರೆ. ಸ್ವತಂತ್ರ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಸುಚೇತಾ ಕೃಪಲಾನಿ ಅವರಾಗಿರ್ತಾರೆ. ಸ್ವತಂತ್ರ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಸುಚೇತಾ ಕೃಪಲಾನಿ. ಸೊ ಅವರು ಯಾವ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಿ. ಓಕೆ, ಆ್ಯಂಡ್ ನೀತಿ ಆಯೋಗವು ಯೋಜನಾ ಆಯೋಗದ ಬದಲಾಗಿ ಸ್ಥಾಪನೆ ಆಗಿರುವಂಥದ್ದು. ಓಕೆ, ಮುಂಚೆ ಇದ್ದದ್ದು ಯೋಜನಾ ಆಯೋಗ, ಸೊ ಅದನ್ನು ಬದಲಿ ಮಾಡಿ ನೀತಿ ಆಯೋಗ ಅಂತ ಸ್ಥಾಪನೆ ಮಾಡಲಾಗತ್ತೆ. ಇನ್ನು ರಾಜನೀತಿ ನಿರ್ದೇಶಕ ತತ್ವಗಳನ್ನು ನಾವು ಐರ್ಲೆಂಡ್ ದೇಶದಿಂದ ಎರವಲಾಗಿ ತಗೊಂಡಿದ್ದೀವಿ ನಮ್ಮ ಸಂವಿಧಾನಕ್ಕೆ. ಓಕೆ, ರಾಜನೀತಿ ನಿರ್ದೇಶಕ ತತ್ವಗಳನ್ನು ಐರ್ಲೆಂಡ್ ದೇಶದ ಸಂವಿಧಾನದಿಂದ ಎರವಲಾಗಿ ತೆಗೆದುಕೊಂಡಿದ್ದೇವೆ. ಇನ್ನು ಭೂಮಿಯ ವಾತಾವರಣದ ಓಜೋನ್ ಪದರವು ಯು ವಿ ಕಿರಣಗಳನ್ನು ಹೀರಿಕೊಳ್ತದೆ. ಯು ವಿ ಕಿರಣಗಳನ್ನ ಹೀರ್ಕೊಂಡು ಭೂಮಿಗೆ ಕಿರಣಗಳನ್ನ ಬಿಡುತ್ತೆ. ಸೊ ಓಜೋನ್ ಪದರ ಇರುವಂಥದ್ದು ವಾತಾವರಣದ ಸ್ಟ್ರಾಟೋಸ್ಪಿಯರ್ ಪದರದಲ್ಲಿ ಬರುತ್ತೆ. ಭೂಮಿಯ ವಾತಾವರಣದ ಸ್ಟ್ರಾಟೋಸ್ಪಿಯರ್ ಪದರದಲ್ಲಿ ಓಜೋನ್ ಪದರ ಇರುವಂಥದ್ದು ಗೊತ್ತಿರಲಿ. ಓಕೆ, ಇನ್ನು ಬಾಲಬಂಧು ಸಮಾಜವನ್ನು ಸಂಘಟಿಸಿದವರು ಅಂತಂದರೆ ಕಿ ಕೃಷ್ಣರಾವ್ ಹಳದಿಪುರ್ಕರ್ ಅಂತ. ಓಕೆ, ಕೃಷ್ಣರಾವ್ ಹಳದಿಪುರ್ಕರ್ ಅನ್ನೋರು ಬಾಲಬಂಧು ಸಮಾಜವನ್ನು ಸಂಘಟಿಸ್ತಾರೆ. ಇನ್ನು ಕನ್ನಡದಲ್ಲಿ ಮೊದಲ ಬಾರಿಗೆ ಅಭಿನಂದನಾ ಗ್ರಂಥ ಸಮರ್ಪಣೆ ಯಾರು? ಅದು ಸಂಭಾವನೆ ಅನ್ನುವಂತಹ ಗ್ರಂಥದಿಂದ ಬಿ ಎಂ ಶ್ರೀಕಂಠಯ್ಯನವರು. ಸಂಭಾವನೆ ಬಿ ಎಂ ಶ್ರೀಕಂಠನವ ಶ್ರೀಕಂಠಯ್ಯನವರ ಗ್ರಂಥ ಅದು, ಅಭಿನಂದನಾ ಗ್ರಂಥ ಅದು. ಓಕೆ, ಇನ್ನು ಹೊಸಗನ್ನಡ ಸಾಹಿತ್ಯದ ಮೊದಲು ಪ್ರೇಮಗೀತೆಗಳ ಸಂಕಲನಕಾರ ಅದು ಒಲುಮೆ. ಪ್ರೇಮ ಗೀ ಗೀತೆಗಳ ಸಂಕಲನ ಅದು ಒಲುಮೆ, ತೀನಂ ಶ್ರೀಕಂಠಯ್ಯನವರದು. ಓಕೆ, ಇನ್ನು ಕನ್ನಡದ ಮೊದಲ ಪತ್ರಿಕೆ ಸರ್ವೋದಯ ಪ್ರಕಾಶಿಕ. ಸರ್ವೋದಯ ಪ್ರಕಾಶಿಕ ಅನ್ನುವಂಥದ್ದು ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ. ಇನ್ನು look at here, very important, ಸಾಕಷ್ಟು ಸತಿ ಕೇಳಿದ್ದಾರೆ. ಕರ್ನಾಟಕ ಯುದ್ಧಗಳು, ಟಿ ಇ ಟಿ ಇರ್ಬೋದು, ಜಿ ಪಿ ಎಸ್ ಟಿ ಇರ್ಬೋದು, ಎಚ್ ಎಸ್ ಟಿ ಆರ್ ಇರ್ಬೋದು, S D A, F D A, P D O ಇರ್ಬೋದು, ಸಾಕಷ್ಟು ಎಸ್ ಎಸ್ ಸಿ ಎಕ್ಸಾಮ್ದಲ್ಲಿ ಇರ್ಬೋದು, U P S C, K P S C, all competitive ಎಕ್ಸಾಮ್ಸ್ಗೆ ತುಂಬ ಇಂಪಾರ್ಟೆಂಟ್ ಆದಂತಹ ಮಾಹಿತಿಗಳಿದೆಲ್ಲ ಏನ. ಹಾಗಾಗಿ ದಯವಿಟ್ಟು ಯೋಗ ಬೇಗ ಬೇಗ ಲೈಕ್ ಮಾಡಿರಿ. ನೋಡಿ, ಕರ್ನಾಟಕ ಯುದ್ಧಗಳು ಮೂರು ಯುದ್ಧಗಳಾಗಿರುವಂಥದ್ದು ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಅಧಿಕಾರಕ್ಕೋಸ್ಕರ, ಭಾರತದಲ್ಲಿ ಅಧಿಕಾರವನ್ನು ಪಡ್ಕೊಳ್ಳಿಕ್ಕೋಸ್ಕರ, ತಮ್ಮ ರಾಜ್ಯವನ್ನು ಸ್ಥಾಪಿಸ್ಲಿಕ್ಕೋಸ್ಕರ ಅವ್ರುಗಳ ಮಧ್ಯೆ ಆದಂತಹ ಯುದ್ಧಗಳು ಮೂರು ಕರ್ನಾಟಕ ಯುದ್ಧಗಳಾಗತ್ತೆ. ಮೊದಲನೇ ಕರ್ನಾಟಕ ಯುದ್ಧ ಆಗಿರುವಂಥದ್ದು ಹದಿನೇಳುನೂರ ನಲವತ್ತಾರರಿಂದ ನಲವತ್ತೆಂಟರಲ್ಲಿ. ಹಾಗೆ ಈ ಯುದ್ಧ ಮುಕ್ತಾಯ ಆಗಿದ್ದು ಎಕ್ಸೆಲಾ ಚಾಪೆಲ್ ಒಪ್ಪಂದದೊಂದಿಗೆ. ಹಾಗೆ ಎರಡನೇ ಕರ್ನಾಟಕ ಯುದ್ಧ ಹತ್ತು ಹದಿನೇಳುನೂರ ನಲವತ್ತೊಂಬತ್ತರಿಂದ ಐವತ್ನಾಲ್ಕರಲ್ಲಿ ಆಗುತ್ತೆ. ಹದಿನೇಳುನೂರ ನಲವತ್ತೊಂಬತ್ತರಿಂದ ಐವತ್ನಾಲ್ಕರಲ್ಲಿ ಎರಡನೇ ಕರ್ನಾಟಕ ಯುದ್ಧ ಆಗುತ್ತೆ. ಸೊ ಈ ಯುದ್ಧ ಮುಕ್ತಾಯ ಆಗಿದ್ದು ಪಾಂಡಿಚೇರಿ ಒಪ್ಪಂದದ ಮೂಲಕ ಮುಗೀತದೆ. ಆಮೇಲೆ ಮೂರನೇ ಕರ್ನಾಟಕ ಯುದ್ಧ ಹದಿನೇಳುನೂರ ಐವತ್ತಾರರಿಂದ ಅರವತ್ತ ಮೂರರಲ್ಲಿ ಆಗುತ್ತೆ. ಓಕೆ, ಸೊ ಪ್ಯಾರಿಸ್ ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಗೊಳ್ತದೆ. ಆ್ಯಂಡ್ ಪ್ರಥಮ ಗೊತ್ತಿರಲಿ, ಮತ್ತು ಈ ಯುದ್ಧ ಯಾರ್ಯಾರ ಮಧ್ಯೆ ಆಯಿತು ಅಂದರೆ ಫ್ರೆಂಚರು ಮತ್ತು ಬ್ರಿಟಿಷರ ಮಧ್ಯೆ ಆಯಿತು ಅಂತ ಹೇಳಬೇಕು. ಓಕೆ, ಫೈಂಡ್ ಔಟ್ ಮಾಡಬೇಕು. ಭಾರತದ ಪ್ರಥಮ ಸಾರಿ ಪ್ರಥಮ ಅಖಿಲ ಭಾರತ ಕರಕುಶಲ ವಸ್ತು ಪ್ರದರ್ಶನ ಉದ್ಘಾಟನೆ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ. ಪ್ರಥಮ ಅಖಿಲ ಭಾರತ ಕರಕುಶಲ ವಸ್ತು ಪ್ರದರ್ಶನ ಉದ್ಘಾಟನೆ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ. ಹಾಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಮಹಿಳೆ ಅಂತಂದರೆ ಅದು ಆಶಾ ಪೂರ್ಣದೇವಿಯವರು. ಆಮೇಲೆ ಕಾನೂನು ಭಂಗ ಚಳುವಳಿ ನಡೆದಿದ್ದು ಹತ್ತೊಂಬತ್ತು ನೂರ ಮೂವತ್ತು ಮಾರ್ಚ್ ಹನ್ನೆರಡರಂದು ಕಾನೂನು ಭಂಗ ಚಳುವಳಿ ನಡೆಯುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಸೇರಿದ್ದು ಹತ್ತೊಂಬತ್ತು ನೂರ ಐವತ್ತ ಆರರಲ್ಲಿ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬಿ ಆರ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಆಮೇಲೆ ಭಾ ಇದು ಕಾಶ್ಮೀರ ಕಣಿವೆಯ ಪ್ರಮುಖ ನದಿ ಅಂತಂದರೆ ಅದು ಜೀಲಂ ನದಿ, ಗೊತ್ತಿರಲಿ. ಕಾಶ್ಮೀರ ಕಣಿವೆಯ ಪ್ರಮುಖ ನದಿ ಜೀಲಂ ನದಿ. ಇನ್ನು ಕಾರಂಜಿ ಉದ್ಯಾನವನ ಇರುವಂಥದ್ದು ಆಸಾಂ ರಾಜ್ಯದಲ್ಲಿ. ವೆರಿ ಇಂಪಾರ್ಟೆಂಟ್ ಉದ್ಯಾನವನಗಳು, ರಾಷ್ಟ್ರೀಯ ಉದ್ಯಾನವನಗಳು, ವನ್ಯಜೀವಿ ಧಾಮಗಳು, ಅದು ಇರುವಂತಹ ಪ್ರದೇಶಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕಾರಂಜಿ ವನ್ಯಜೀವಿ ಧಾಮ ವನ್ಯಜೀವಿ ಧಾಮ ಇರುವಂಥದ್ದು ಆಸಾಂ ರಾಜ್ಯದಲ್ಲಿ. ಇನ್ನು ಮದ್ರಾಸಿನ ಆಡಳಿತ ಭಾಷೆಯಾಗಿ ತಮಿಳು ಭಾಷೆಯನ್ನು ಸ್ವೀಕಾರ ಮಾಡಿದ್ದು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಮದ್ರಾಸಿನ ಆಡಳಿತ ಭಾಷೆಯಾಗಿ ತಮಿಳ್ನಾ ತಮಿಳು ಭಾಷೆ ಅಧಿಕೃತವಾಗಿ ಜಾರಿಯಾಗತ್ತೆ. ಸೊ ಭಾರತದಲ್ಲಿ ರೆಡ್ ಕ್ರಾಸ್ ಸಂಸ್ಥೆ ಪ್ರಾರಂಭವಾಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ. ಇನ್ನು ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿ ಯಾತ್ರಿಕ ಅಂತಂದರೆ ಅದು ಮೆಗಸ್ತಾನಿಸ್. ಓಕೆ, ಮೆಗಸ್ತಾನಿಸ್. ಇನ್ನು ಚಂದ್ರಗುಪ್ತರ ರಾಜಧಾನಿ ಅದು ಪಾಟಲಿಪುತ್ರ ಆಗಿರುತ್ತೆ, ಗೊತ್ತಿರಲಿ. ಆಮೇಲೆ ಸ್ವಾಮಿ ವಿವೇಕಾನಂದರು ಚಿಕ್ಯಾಗೋದಲ್ಲಿ ಭಾಷಣ ಮಾಡ್ತಾರೆ, ಅದು ಹದಿನೆಂಟುನೂರ ತೊಂಬತ್ತ ಮೂರರಲ್ಲಿ. ವಿ ಚಿಕ್ಯಾಗೋದಲ್ಲಿ ಹದಿನೆಂಟುನೂರ ತೊಂಬತ್ತ್ಮೂರರಲ್ಲಿ ವಿವೇಕಾನಂದ ಅವರು ಭಾಷಣವನ್ನು ಮಾಡ್ತಾರೆ. And I T I I T I I ಟಿಯ ವಿಸ್ತೃತ ರೂಪ I I ಟಿಯ ವಿಸ್ತೃತ ರೂಪ ಅಂತಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಮಂಡಳಿಯ ಮೊದಲ ಚೇರ್ಮನ್ ವಿಕ್ರಮ್ ಸಾರಾಭಾಯಿಯವರಾಗಿರ್ತಾರೆ. ಹಾಗೆ ಜಮ್ಮು ಕಾಶ್ಮೀರದ ಅಧಿಕೃತ ಪ್ರಾಣಿ ಅಂತಂದರೆ ಕಸ್ತೂರಿ ಮೃಗ. ಭಾರತದ ಪ್ರಪ್ರಥಮ ಮೃಗಾಲಯ ಸ್ಥಾಪನೆಯಾಗಿದ್ದು ಕೋಲ್ಕತ್ತಾದಲ್ಲಿ. ಪ್ರಪ್ರಥಮ ಮೃಗಾಲಯ ಸ್ಥಾಪನೆ ಆಗಿದ್ದು ಭಾರತದಲ್ಲಿ ಇಂದ ಕೋಲ್ಕತ್ತಾ. ಓಕೆ, ಭಾರತದ ನ್ಯೂಕ್ಲಿಯರ್ ಕಾರ್ಯಕ್ರಮದ ಪಿತಾಮಹ ಅಂತ ಡಾಕ್ಟರ್ ಹೋಮಿ ಜಹಾಂಗೀರ್ ಬಾಬಾ ಅವರಿಗೆ ಹೇಳ್ತಾರೆ. ನ್ಯೂಕ್ಲಿಯರ್ ಕಾರ್ಯಕ್ರಮದ ಪಿತಾಮಹ. ಓಕೆ, ನ್ಯೂಕ್ಲಿಯರ್ ಕಾರ್ಯಕ್ರಮದ ಪಿತಾಮಹ. Don't have any confuses. Okay, listen again and again in this video with carefully. Okay, don't skip and don't have any mistakes. Okay, so ಅಂದಾಗ ಮಾತ್ರ ನಿಮಗೆ ಅರ್ಥ ಆಗುವಂಥದ್ದು. I hope ಇಲ್ಲಿ ನಿಮಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ.
ನಿಮಗೆ ಏನಾರ ಸ್ಪೀಡ್ ಅನ್ನಿಸ್ತಿದ್ರೆ ಸ್ವಲ್ಪ ವಿಡಿಯೋನ ನಿಲ್ಲಿಸಿ ಅಥವಾ ನೋಡಿ, ಪದೇ ಪದೇ ಕೇಳಿ, ಓಕೆನಾ? ಇನ್ನು ಅಣುಶಕ್ತಿ ಯೋಜನೆ, ಅಣುಶಕ್ತಿ ಆಯೋಗ ಕೇಂದ್ರ ಕಚೇರಿ ಇರುವಂಥದ್ದು ಮುಂಬೈನಲ್ಲಿ. ಅಣುಶಕ್ತಿ ಆಯೋಗದ ಕೇಂದ್ರ ಕಚೇರಿ ಮುಂಬೈನಲ್ಲಿ ಅಣುಶಕ್ತಿ ಆಯೋಗದ ಕೇಂದ್ರ ಕಚೇರಿ ಇದೆ, ಗೊತ್ತಿರಲಿ. ಇನ್ನು ಮೊಟ್ಟ ಮೊದಲ ಯೋಗಶಾಸ್ತ್ರಜ್ಞ ಅಂತ ಪತಂಜಲಿ ಮಹರ್ಷಿ ಅವ್ರಿಗೆ ನಾವು ಹೇಳ್ತೇವೆ. ಪತಂಜಲಿ ಮಹರ್ಷಿಗಳು ಯೋಗದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಮಗೆ ಇಡೀ ವಿಶ್ವಕ್ಕೆ ಹೇಳಿಕೊಟ್ಟಂಥವರು ನಮ್ಮ ಭಾರತದ, ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ ಪತಂಜಲಿ ಮಹರ್ಷಿಗಳು ಯೋಗದ ಮೂಲ ಪುರುಷರು ಅಂತ ಹೇಳ್ಬೋದು. ಮೊಟ್ಟ ಮೊದಲ ಬಾರಿಗೆ ಯೋಗಶಾಸ್ತ್ರವನ್ನು ನಮಗೆ ಇಡೀ ಪ್ರಪಂಚಕ್ಕೆ ಕಲಿಸ್ಕೊಟ್ಟಂತಹ ಮಹಾತ್ಮರು. ಮೊಟ್ಟ ಮೊದಲ ವ್ಯಾಕರಣದ ಕರ್ತೃ ಅಂತಂದರೆ ಪಾಣಿನಿಯವರು. ಎಸ್, ಪಾಣಿನಿಯವರು ವ್ಯಾಕರಣವನ್ನು ತುಂಬ ಚೆನ್ನಾಗಿ ಬರೆದಂಥವರು. ಮೊಟ್ಟ ಮೊದಲ ಬಾರಿಗೆ ಜಗತ್ತಿನ ಮೊಟ್ಟ ಮೊದಲ ಯುದ್ಧ ವರದಿಗಾರ ಭಾ ಮಹಾಭಾರತದ ಸಂಜಯ. ಆಫ್ಕೋರ್ಸ್ ಸಂಜಯ ಅವರಿಗೆ ವ್ಯಾಸ ಮಹರ್ಷಿಗಳು ಕರುಣಾಕೃಪಾ ಕಟಾಕ್ಷದಿಂದ ಅವರಿಗೆ ಏನಾಗಿರುತ್ತೆ, ದಿವ್ಯ ದೃಷ್ಟಿ ಪ್ರಾಪ್ತವಾಗಿರುತ್ತೆ ವ್ಯಾಸ ಮಹರ್ಷಿಗಳಿಂದ. ಸೊ ಹಾಗಾಗಿ ಥರ್ಡ್ ಐಯಿಂದ ದಿವ್ಯ ಜ್ಞಾನ ದೃಷ್ಟಿಯಿಂದ ಅವ್ರು ಏನು ಮಾಡ್ತಾರೆ, ಅರಮನೆಯಲ್ಲೇ ಕೂತ್ಕೊಂಡು ಕುರುಕ್ಷೇತ್ರದಲ್ಲಿ ಯುದ್ಧ ಏನಾಗ್ತದೆ, ಹೇಗಾಗ್ತದೆ, ಪ್ರತಿಯೊಂದು ಅದರ ಮಾಹಿತಿಯನ್ನು ಧೃತರಾಷ್ಟ್ರನಿಗೆ ಸಂಜಯ ಹೇಳ್ತಾ ಇರ್ತಾರೆ. ಹಾಗಾಗಿ ಜಗತ್ತಿನ ಮೊಟ್ಟ ಮೊದಲ ಯುದ್ಧ ವರದಿಗಾರ ಮಹಾಭಾರತದ ಸಂಜಯ. ಇನ್ನು ಶಂಕರಾಚಾರ್ಯರ ಜನ್ಮಸ್ಥಳ ಅದು ಕೇರಳದ ಕಾಲಡಿ. ಭಾರಿ ಇಂಪಾರ್ಟೆಂಟ್, ಕೆಲವು ಮಾಹಿತಿ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಾನು ಇದರಲ್ಲಿ ಬರೆದಿಲ್ಲ, ಈಗ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಶಂಕರಾಚಾರ್ಯರ ಜನ್ಮಸ್ಥಳ ಕೇಳ ಕೇರಳದ ಕಾಲಡಿ. ಓಕೆ, ಶಿವಗುರು ಮತ್ತು ಆರ್ಯಾಂಬ ಅವರ ತಂದೆ ತಾಯಿ. ಇನ್ನು ಅವರು ಭಾರತದಲ್ಲಿ ಆಗಿನ ಕಾಲಕ್ಕೆ ನಮ್ಮ ಹಿಂದೂ ಧರ್ಮ ಪೂರ್ತಿ ಕುಸಿದು ಹೋಗ್ತಾ ಇರುತ್ತೆ, ಬೌದ್ಧ ಧರ್ಮ ಅತ್ಯಂತ ಪ್ರಚಲಿತದಲ್ಲಿರುತ್ತೆ. ಹಾಗಾಗಿ ಪುನರುಸ್ಥಾಪನೆ ಮಾಡಬೇಕು ಧರ್ಮವನ್ನು ಅಂತ ನಾಲ್ಕು ಪೀಠಗಳನ್ನು ಇಡೀ ಭಾರತದ ತುಂಬ ನಾಲ್ಕು ದಿಕ್ಕುಗಳಲ್ಲಿ ಕಟ್ಟಿಸ್ತಾರೆ. ಸೊ ಅದು ಅದರಲ್ಲಿ ಫಸ್ಟ್ ಒನ್ ಇದು ನಮ್ಮ ಕರ್ನಾಟಕದಲ್ಲಿ ಶಾರದಾ ಪೀಠ ಶೃಂಗೇರಿಯಲ್ಲಿ ಶಾರದಾಂಬೆ, ಅದು ಸಾಮವೇದ ಪೀಠ. ಓಕೆ, ಸಾಮವೇದ, ಅಥರ್ವಣ ವೇದ, ಯಜುರ್ವೇದ, ಇನ್ನು ಋಗ್ವೇದ ಅಂತ ನಾಲ್ಕು ಪೀಠಗಳನ್ನು ನಾಲ್ಕು ಭಾಗದಲ್ಲಿ ಸ್ಥಾಪನೆ ಮಾಡ್ತಾರೆ. ಶಾರದಾ ಪೀಠ ಸಾಮವೇದವನ್ನು ಸಾರುವಂಥದ್ದು ಶೃಂಗೇರಿನಲ್ಲಿ, ಅಲ್ಲಿ ಶಾರದಾ ಮಾತೆ ಇದ್ದಾಳೆ. ಇನ್ನು ಗುಜರಾತ್ ದ್ವಾರಕಾ ಪೀಠ, ಅದು ಗುಜರಾತದಲ್ಲಿ ಬರುತ್ತೆ. ಗುಜರಾತದಲ್ಲಿ ದ್ವಾರಕಾ ಪೀಠ ಬರುತ್ತೆ. ಅದು ಸಾಮವೇದವನ್ನು ಪ್ರಚಾರ ಮಾಡುವಂಥದ್ದು. ಅಲ್ಲಿ ಇರುವಂತಹ ದೇವತೆ ಅಂತಂದರೆ ಅದು ಕಾಳಿಕಾದೇವಿ. ಇನ್ನು ಉತ್ತರಾಖಂಡದಲ್ಲಿ ಒಂದು ಬರುತ್ತೆ ಬದ್ರಿ ಪೀಠ ಅಂತ. ಸೊ ಅದು ಜ್ಯೋತಿರ್ಪೀಠ. ಓಕೆ, ಬದ್ರಿನಾಥ ಉತ್ತರಾಖಂಡದಲ್ಲಿ ಬರುತ್ತೆ, ಅದು ಜ್ಯೋತಿರ್ಪೀಠ ಅಂತ ಕರಿತೀವಿ. ಸೊ ಅಲ್ಲಿ ಏನೈತಿ, ಅಲ್ಲಿ ಇರುವಂಥದ್ದು ನಾರಾಯಣ ಸ್ವಾಮಿ, ಮಹಾವಿಷ್ಣುವಿನ ಇನ್ನೊಂದು ಅವತಾರ ನಾರಾಯಣ ಸ್ವಾಮಿ ದೇವರು ಇರುವಂಥದ್ದು. ಇನ್ನು ಒಡಿಸ್ಸಾದಲ್ಲಿ ಬರುತ್ತೆ ಇನ್ನೊಂದು ಪೀಠ ಅವ್ರದ್ದು. ಸೊ ಅದು ಗೋವರ್ಧನ ಪೀಠ ಅಂತ. ಅಲ್ಲಿ ಇರುವಂಥದ್ದು ಪೂರಿ. ಓಕೆ, ಪೂರಿ ಜಗನ್ನಾಥ ಮಹಾಸ್ವಾಮಿಯ ಪೀಠ ಅದು, ದೇವ ದೇವರಿರುವಂಥದ್ದು. ಅದು ಋಗ್ವೇದವನ್ನು ಸಾರುವಂಥದ್ದು, ಋಗ್ವೇದವನ್ನು ಪ್ರಚಾರ ಮಾಡುವಂಥದ್ದು. ಹೀಗೆ ಆದಿಶಂಕರಾಚಾರ್ಯರು ಇಡೀ ಭಾರತದ ತುಂಬ ನಾಲ್ಕು ವೇದಗಳನ್ನು ಪ್ರಚಾರ ಮಾಡುವಂತಹ, ನಮ್ಮ ಧರ್ಮ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲಿಕ್ಕೆ ಕಟ್ಟಿದಂತಹ ಮಠಗಳದು. ಓಕೆ, ವೆರಿ ಇಂಪಾರ್ಟೆಂಟ್ ಆದಂತಹ ಮಾಹಿತಿಗಳು ಇದೆ ಎಲ್ಲನೂ. ಹಾಗೆ ಕಾಶ್ಮೀರದ ಇತಿಹಾಸವನ್ನು ತಿಳಿಸುವ ಕೃತಿ ಅಂತಂದರೆ ಅದು ರಾಜತರಂಗಿಣಿ. ಇನ್ನು ಅಲೆಕ್ಸಾಂಡರ್ ದಾಳಿ ಮಾಡಿದಾಗ ಭಾರತದಲ್ಲಿ ಇದ್ದ ರಾಜವಂಶ ಅದು ನಂದವಂಶ. ನಂದವಂಶ ಇದ್ದಾಗ ಅಲೆಕ್ಸಾಂಡರ್ ಭಾರತದಲ್ಲಿ ದಾಳಿ ಮಾಡ್ತಾನೆ ಅಂತ ಅಲ್ಲ, ಬಟ್ ಅಲೆಕ್ಸಾಂಡರ್ ದಾಳಿ ಮಾಡಿದಾಗ ನಂದವಂಶ ಆಳ್ತಾ ಇತ್ತು ಭಾರತವನ್ನು. Okay, this all point very important. Okay, don't forget any one. ಪದೇ ಪದೇ ಕೇಳ್ತಾ ಇರಿ ವಿಡಿಯೋನ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಶಾಂತವಾದ ಮನಸ್ಥಿತಿಯಿಂದ, ಶಾಂತವಾದ ವಾತಾವರಣದಲ್ಲಿ ಕೂತ್ಕೊಂಡು ಪದೇ ಪದೇ ವಿಡಿಯೋನ ಕೇಳಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. I hope ನಿಮಗೆ ಖಂಡಿತ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. My dear friends, ದಯವಿಟ್ಟು ಬೇಗ ಬೇಗ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಕೆಳಗೆ ಕಾಣ್ತಾ ಇರೋ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ದಯಮಾಡಿ ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾನು ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ಹಾಕಿದ ತಕ್ಷಣ, ಅಪ್ಲೋಡ್ ಮಾಡಿದ ತಕ್ಷಣ ಬಂದು ತಲುಪುತ್ತೆ. ಆ್ಯಂಡ್ ಯಾವ ಒಂದು ಇಂಪಾರ್ಟೆಂಟ್ ಪಾಯಿಂಟು ನೀವು ಮಿಸ್ ಆಗಲ್ಲ. T E T, H S T R ಇರ್ಬೋದು, G P S T R ಇರ್ಬೋದು, ಲಾಂಗ್ ಕ್ವಶನ್ಸ, ಮಲ್ಟಿಪಲ್ ಕ್ವಶನ್ಸ ಎಲ್ಲ ಥರ ವಿಡಿಯೋನು ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಚಾನಲ್ನಲ್ಲಿ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಇರ್ಬೋದು, ಆರ್ಟಿಕಲ್ ಇರ್ಬೋದು, parts of speech, each and every question tag ಇರ್ಬೋದು, ಎಲ್ಲನೂ ನಾನು ಮಾಡಿದ್ದೀನಿ. ವಿಡಿಯೋ ಇದೆ ಚಾನಲ್ನಲ್ಲಿ, ಹೋಗಿಬಿಟ್ಟು ಚೆಕ್ ಮಾಡಿ, ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ. ತುಂಬ ಚೆನ್ನಾಗಿ ವಿಡಿಯೋಸ್ ಇದೆ. ಎಲ್ಲ ವಿಡಿಯೋಗಳ ತುಂಬ ಎಕ್ಸ್ಪ್ಲನೇಷನ್ ಚೆನ್ನಾಗಿ ಕೊಟ್ಟಿದ್ದೀನಿ. ಜೊತೆಗೆ ಸಾಕಷ್ಟು ಎಕ್ಸಾಂಪಲ್ಸ್ಗಳಿದೆ, ಮತ್ತು ಫಾರ್ಮುಲಾಗಳಿದೆ, ಎಲ್ಲದರದ್ದು ಸೂತ್ರಗಳನ್ನ ಕೊಟ್ಟಿದ್ದೀನಿ. ಇಂಗ್ಲೀಷ್ ಗ್ರಾಮರಿಗೆ ಸಂಬಂಧಪಟ್ಟ ಹಾಗೆ ಸೊ ಕನ್ನಡ ಗ್ರಾಮರ್ ಕ್ಲಾಸ್ಗಳನ್ನು ಮಾಡ್ತಿದ್ದೀನಿ. ದಯವಿಟ್ಟು ಚಾನಲ್ನಲ್ಲಿ ಹೋಗಿ ನೋಡಿ. ಇಂಪಾರ್ಟೆಂಟ್ ಜಿ ಕೆ ಇರ್ಬೋದು, ಹಿಸ್ಟ್ರಿಗೆ ಸಂಬಂಧಪಟ್ಟದ್ದು, ಜಾಗ್ರಫಿಗೆ ಸಂಬಂಧಪಟ್ಟಿದ್ದು, T E T, H S T R, G P S T R, psychology ಎಲ್ಲ ನೋ ನೋಟ್ಸ್ಗಳಿದೆ. ದಯವಿಟ್ಟು ವಿಡಿಯೋನ ಹೋಗಿ ನೋಡಿ. ಪ್ರತಿಯೊಂದನ್ನು ಚಾನಲ್ನಲ್ಲಿ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching this video. ನೋಡಿದ್ದಕ್ಕೆ ತುಂಬ thank you so much. ಮತ್ತು ದಯಮಾಡಿ ಲೈಕ್ ಮಾಡಿ. ಕೆಳಗಡೆ ಕಾಣ್ತಾ ಇದೆ ಬಟನ್ನು. ತುಂಬ ಗ್ರಾಮರ್ ತುಂಬ ಚೆನ್ನಾಗಿದೆ. ಓಕೆ, ಎಲ್ಲ ಫಾರ್ಮುಲಾ ಜೊತೆಗೆ ಸ್ಪೋಕನ್ ಇಂಗ್ಲೀಷಕ್ಕೂ ಬೇಕಾದಂತಹ ಎಲ್ಲ ನೋಟ್ಸ್ಗಳು ಇದೆ. ವಸ್ತುಗಳ ಹೆಸರಿರ್ಬೋದು, ಪ್ರಾಣಿಗಳದ್ದು, ಪಕ್ಷಿಗಳದ್ದು, ಎಲ್ಲದರದ್ದು ಮಾತಾಡೋದು ಹೇಗೆ, ಹೇಗೆ ಪ್ರನೌನ್ಸಿಯೇಷನ್ ಮಾಡಬೇಕು, ಎಲ್ಲಿ ಎಲ್ಲನೂ ಇ ಎನ್ ಜಿ ಇರ್ I N G ಇರ್ಬೋದು, ಎಸ್ ಪ್ರತ್ಯಯ, ಇ ಡಿ ಪ್ರತ್ಯಯ, ಇ ಆರ್ ಎಸ್ ಟಿ ಎಲ್ಲನೂ ಕೊಟ್ಟಿದ್ದೀನಿ. ಓಕೆ, ಈಚ್ ಆ್ಯಂಡ್ ಎವ್ರಿಥಿಂಗ್ ಕ್ಲಾಸ್ಗಳನ್ನ ಮಾಡ್ತಾಯಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮುಂದಿನ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care of you. Thank you.